ಮುಸ್ಲಿಂ ಡಾಮಿನೇಟ್ ಆಗಿರುವಂತಹ ಜಾಗದಲ್ಲಿ ನಿಂತುಕೊಂಡು ಮುಸಲ್ಮಾನರ ಓಟನ್ನು ಪಡೆದುಕೊಂಡು MLA ಆಗಿರುವಂತಹ ವ್ಯಕ್ತಿಗಳು ಶಾಸನ ಸಭೆಗಳಲ್ಲಿ ಈ dakshinakannada ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಅಮಾಯಕ ಮುಸಲ್ಮಾನರ ಹತ್ಯೆ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಮಾತೆತ್ತಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತಾದರೆ ನಾವು ಆಲೋಚಿಸಬೇಕು, ನಾವು ಯಾವ ವ್ಯಕ್ತಿಗಳನ್ನು ವಿಧಾನಸಭೆಗೆ ಕಳಿಸ್ತಾ ಇದ್ದೇವೆ. ಒಂದು ಸಂಘಟಿತವಾಗಿ ಒಂದು ಕೊಲೆಗೆ ಒಂದು ಯತ್ನ ನಡೆಯುತ್ತಾ ಇದೆ, ಮತ್ತೊಂದು ಮಾಬ್ ಲಿಂಚಿಂಗ್ ನಡೆಯುತ್ತಾ ಇದೆ, ಮತ್ತೊಂದು ಕಡೆ ಮುಸ್ಲಿಮರನ್ನು ಹಿಂದೂಗಳನ್ನು ಕೊಂದಂತಹ ಒಬ್ಬ ರೌಡಿ ಶೀಟರ್ನ ಹತ್ಯೆ ಆಗ್ತದೆ. ಈ ಹತ್ಯೆ ಆದಂತಹ ಸಂದರ್ಭದಲ್ಲಿ ರೌಡಿ ಶೀಟರ್ನ ಹತ್ಯೆ ಆದಂತಹ ವ್ಯಕ್ತಿಯ ಮೇಲೆ UAPA ದಾಖಲಾಗ್ತದೆ. ಆದರೆ ಅಮಾಯಕರಾದಂತಹ ಯಾವುದೇ ಒಂದು ಕೇಸಲ್ಲಿ ಇನ್ವಾಲ್ವ್ಮೆಂಟ್ ಆಗದಂತಹ ಎರಡು ಮುಗ್ಧ ಜೀವಗಳನ್ನು ಬಲಿ ತೆಗೆದಂತಹ ವ್ಯಕ್ತಿಗಳಿಗೆ ಇಷ್ಟವರೆಗೆ ಕೂಡ UAPA ದಾಖಲಾಗಲಿಲ್ಲ. ನಾವಿಲ್ಲಿ ಚಿಂತನೆ ಮಾಡಬೇಕಾದ್ದೇನಂತ ಹೇಳಿದರೆ, ಇದು ಯಾಕೆ ಹೀಗೆ ಆಗ್ತಾ ಇದೆ? ಇಲ್ಲಿ ಸೇರಿರುವಂತಹ ಕಾರ್ಯಕರ್ತರಿಗೆ ನಾನು ಹೇಳುವಂಥದ್ದು ಏನಂತ ಹೇಳಿದರೆ, ನೀವು ವಿಚಾರವನ್ನು ಮನೆ ಮನೆಗೆ ತಲುಪಿಸಬೇಕು. ಏನಂತ ಹೇಳಿದರೆ, ವಿಶ್ವದ ಒಂದು ಬಲಿಷ್ಠ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವಂತಹ ದೇಶ ಅಂತ ಹೇಳಿ ಏನು ನಾವು ಅಭಿಮಾನ ಪಟ್ಕೊಳ್ತಾ ಇದ್ದೇವ, ಆ ಬಲಿಷ್ಠವಾದಂತಹ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತೊಂದು ಮೂರು ಪಿಲ್ಲರಲ್ಲಿ ನಿಂತಿದೆ. ಅದು ಭಾರತದ ಶಾಸಕಾಂಗ, ಭಾರತದ ಕಾರ್ಯಾಂಗ, ಭಾರತದ ಮತ್ತು ನ್ಯಾಯಾಂಗ. ಈ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ ವ್ಯವಸ್ಥೆಯನ್ನು ಕಾಯಲಿಕ್ಕೆ ಬೇಕಾಗಿ ನಾವು ಕಾವಲು ನಾಯಿಯಾಗಿ ಪ್ರಜಾಪ್ರಭುತ್ವದ ನಾಲ್ಕನೇ ಪಿಲ್ಲರನ್ನು ಹೇಳ್ತಾ ಇದ್ದೇವೆ, ಮಾಧ್ಯಮ ರಂಗ ಅಂತ ಹೇಳಿ. ಈ ನಾಲ್ಕು ಪಿಲ್ಲರ್ನ ವೀಕ್ನೆಸ್ ಏನಾಗ್ತಾ ಇದೆ ಅಂತ ಹೇಳಿದರೆ, ಇವತ್ತು ನಮಗೆ ನ್ಯಾಯ ಮರೀಚಿಕೆ ಆಗಲಿಕ್ಕೆ ಕಾರಣ ಅಂತ ಹೇಳಿ ನಾವು ಆಲೋಚಿಸಬೇಕು. ನಾವು ಫಸ್ಟ್ ಆಫ್ ಆಲ್ ಆಗಿ ಹೇಳಿದ ನಾನು ಶಾಸಕಾಂಗ ವ್ಯವಸ್ಥೆ, ನಮ್ಮ ಪಾಲಿಸಿ ಮೇಕಿಂಗ್ ಬಾಡಿ. ಇವತ್ತು ನಿಮ್ಮ ಮುಂದೆ ನಾನು ಕೇಳ್ತಾ ಇರೋದೇನಂತ ಹೇಳಿದರೆ, ಇವತ್ತು ಎರಡು ಅಮಾಯಕ ವ್ಯಕ್ತಿಗಳ ಹತ್ಯೆ ಆಗ್ತದೆ. ಈ ಹತ್ಯೆ ಆದಂತಹ ಸಂದರ್ಭದಲ್ಲಿ ನಾನು ಇಡೀ congress ಪಕ್ಷವನ್ನು ಪ್ರಶ್ನೆ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ, congress ಪಕ್ಷಕ್ಕೆ ಏನಿದೆ ಅಂತ ಹೇಳಿದರೆ, ಅಲ್ಲಿ ಹಿಂದೂಗಳ ಓಟು ಬೇಕು, ಕ್ರಿಶ್ಚಿಯನ್ರ ಓಟು ಬೇಕು, ಮುಸಲ್ಮಾನರ ಓಟು ಬೇಕು. ಎಲ್ಲಿ ಮುಸಲ್ಮಾನರ ಪರವಾಗಿ ಮಾತಾಡಿದರೆ ಹಿಂದೂಗಳ ಓಟು ಕಡಿಮೆ ಆಗ್ತದ, ಹಿಂದೂಗಳ ಪರವಾಗಿ ಮಾತಾಡಿದರೆ ಮುಸಲ್ಮಾನರ ಓಟು ಕಡಿಮೆ ಆಗ್ತದೆ ಅಂತ ಹೇಳುವಂತಹ ಹೆದರಿಕೆಯಲ್ಲಿ ಜೀವಿಸುವಂತಹ ಒಂದು ಅವಕಾಶವಾದಿ ಪಕ್ಷ. ಆ ವಿಚಾರದಲ್ಲಿ ಮಾತಾಡೋದಿಲ್ಲ. ಆದರೆ ನಾ ಮಾತಾಡಲಿಕ್ಕೆ ಹೋರೋದೇನಂತ ಹೇಳಿದ್ರೆ, ಮುಸ್ಲಿಂ ಡಾಮಿನೇಟ್ ಆಗಿರುವಂತಹ ಜಾಗದಲ್ಲಿ ನಿಂತುಕೊಂಡು ಮುಸಲ್ಮಾನರ ಓಟನ್ನು ಪಡೆದುಕೊಂಡು MLA ಆಗಿರುವಂತಹ ವ್ಯಕ್ತಿಗಳು, ಈ ವ್ಯಕ್ತಿಗಳಿಗೆ ಶಾಸನ ಸಭೆಗಳಲ್ಲಿ ಈ dakshinakannada ಜಿಲ್ಲೆಯಲ್ಲಿ ನಡೆಯುತ್ತಿರುವಂತಹ ಅಮಾಯಕ ಮುಸಲ್ಮಾನರ ಹತ್ಯೆ ವಿಚಾರದಲ್ಲಿ ವಿಧಾನಸಭೆಯಲ್ಲಿ ಮಾತೆತ್ತಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತಾದರೆ ನಾವು ಆಲೋಚಿಸಬೇಕು, ನಾವು ಯಾವ ವ್ಯಕ್ತಿಗಳನ್ನು ವಿಧಾನಸಭೆಗೆ ಕಳಿಸ್ತಾ ಇದ್ದೇವೆ. ನಾನು ಬೇರೆ ಏನು ವಿಚಾರ ಕೇಳೋದಿಲ್ಲ. ಜಮೀರ್ ಅಹ್ಮದ್ ಏನಂತ ಹೇಳಿದರೆ, ಅವರ ಪಾಕೆಟ್ ಮನಿಯಿಂದ 50 ಲಕ್ಷ ರೂಪಾಯಿ ತೆಗೆದುಕೊಟ್ರು. ಇದು ನಾಚಿಕೆಯಾಗಬೇಕು. ಯಾಕಂತ ಹೇಳಿದ್ರೆ, ಎರಡು ಅಮಾಯಕ ಮುಗ್ಧ ಜೀವಕ್ಕೆ ಬೇಕಾಗಿ ಸರ್ಕಾರದಿಂದ 1 ರೂಪಾಯಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಆಗದಂತಹ ನಾಲಾಯಕ್ ಮುಸಲ್ಮಾನ್ MLAಗಳು ರಾಜೀನಾಮೆ ನೀಡಿ ಹೊರಗೆ ಬರಬೇಕು. ಯಾಕೆ ಹೊರಗೆ ಬರಬೇಕಂತ ಹೇಳಿದ್ರೆ, ಅವರಿಗೆ ಮುಸಲ್ಮಾನರ ಓಟ್ ಪಡಲಿಕ್ಕೆ ಗೊತ್ತಿದೆ, ಆದರೆ ಸರ್ಕಾರದಿಂದ ಕ್ವಶನ್ ಮಾಡಿಕೊಂಡು ಯಾರಿಗೆ ಹಣ ಕೊಡಬೇಕಾ ಅವರಿಗೆ ಕೊಡಿಸಲಿಕ್ಕೆ ಅವರಿಗೆ ತಾಕತ್ತಿಲ್ಲದಂತಹ MLAಗಳು ವಿಧಾನಸಭೆಯಲ್ಲಿ ಇದ್ದರೆಷ್ಟು, ಇಲ್ಲ ಇದ್ದರೆಷ್ಟು, ಅದನ್ನು ನಾವು ಆಲೋಚನೆ ಮಾಡಬೇಕು. ನಂಬರ್ 2, ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಪೋಸ್ಟರ್ ವೈರಲ್ ಆಯಿತು. ಆ ಪೋಸ್ಟರಲ್ಲಿ ಒಂದು ಮಸೀದಿಯ ಒಂದು ಪೋಸ್ಟರ್ ಒಬ್ಬರು ವೈರಲ್ ಮಾಡಿದರು. ಅದು ಓದ್ತಾ ಇರುವಾಗ ಅದರಲ್ಲಿ ಏನಿತ್ತು ಅಂತ ಹೇಳಿದರೆ, ಸಾಮಾಜಿಕ ಜಾಲತಾಣದಲ್ಲಿ ಗೀಚುವವರು ಅವರು ಎಷ್ಟು ಸಲ ಅಮಾಯಕ ಅಬ್ದುಲ್ ರಹಿಮಾನ್ರ ಮಕ್ಕಳ ವಿಚಾರದಲ್ಲಿ ಧನ ಸಹಾಯ ಮಾಡಿದ್ದಾರೆ ಅಂತೇಳಿ ಕ್ವಶನ್ ಮಾಡ್ತಾರೆ. ನಾನು ಈ ಸಾಮಾಜಿಕ ಜಾಲತಾಣದ ವಿಷಯದಲ್ಲಿ ಮಾತಾಡುವಂತಹ ವ್ಯಕ್ತಿಗಳ ಬಗ್ಗೆ ಬರೆಯುವಂತಹ ವ್ಯಕ್ತಿಗಳಿಗೆ ಹೇಳೋದು, ನಾವಿವತ್ತು ಅಬ್ದುಲ್ ರಹಿಮಾನ್ ಮತ್ತು ಅಶ್ರಫ್ ವಯನಾಡ್ನ ವಿಚಾರದಲ್ಲಿ ಏನು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವ, ಇದರ ಹಿಂದೆ ಒಂದು ಉದ್ದೇಶ ಇದೆ. ಕೆಲವೊಮ್ಮೆ ಪೊಲೀಸ್ ಇಲಾಖೆಯವರು ಕೇಳ್ತಾರೆ ನಮ್ಮೊಂದಿಗೆ ಅಂತ ಹೇಳಿದ್ರೆ, ತನಿಖೆ ಪ್ರಗತಿಯ ಹಂತದಲ್ಲಿರುವಾಗ, ತನಿಖಾ ಹಂತದಲ್ಲಿರುವಾಗ ನಿಮಗೆ ಈ ರೀತಿಯೊಂದು ಪ್ರತಿಭಟನೆಯನ್ನು ಮಾಡಿಕೊಂಡು ಜನರ ಇನ್ನಷ್ಟು ಉದ್ರೇಕಿಸಬೇಕಂತೇಳಿ ನಾವು ಅವರಲ್ಲಿ ಕೇಳ್ತಾ ಇರೋದು ಅಷ್ಟೇ. ತನಿಖಾ ಹಂತದಲ್ಲಿರುವಾಗಲೇ ನಿಮಗೆ ಪ್ರಮುಖವಾದಂತಹ ಆರೋಪಿಗಳನ್ನು ಬಂಧಿಸಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತಾದರೆ ಮತ್ತೆ ನೀವು ಯಾವಾಗ ಬಂಧಿಸುವುದು? ಇಲ್ಲಿ ನಾವು ಕೇಳಿರ್ಬೇಕಂತದ್ದು ಏನಂತ ಹೇಳಿದ್ರೆ, ಇವತ್ತು ಅಬ್ದುಲ್ ರಹಿಮಾನ್ ಮತ್ತು ಅಶ್ರಫ್ ವಯನಾಡ್ ಅವರಿಗೆ ಏನು ಅವರ ಹತ್ಯೆ ಆಯ್ತಾ, ಈ ಹತ್ಯೆ ಆದಾಗ ಏನಾಯ್ತು ಅಂತ ಹೇಳಿದ್ರೆ, ಅಲ್ಲಿರುವಂತಹ ಅಬ್ದುಲ್ ರಹಿಮಾನ್ರ ವೈಫ್ ವಿಧವೆ ಆದರು, ಮಕ್ಕಳು ಅನಾಥರಾದರು. ಈ ದೇಶದ ಅಥವಾ ಈ ಜಿಲ್ಲೆಯ ಮುಸಲ್ಮಾನರಲ್ಲಿ ಒಂದು ಭಯದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಯಾವ ರೀತಿಯ ಭಯ ಅಂತ ಹೇಳಿದರೆ, ಕೆಲಸಕ್ಕೆ ಹೋದಂತಹ ನನ್ನ ಗಂಡ ಮನೆಗೆ ವಾಪಸ್ ಜೀವಂತವಾಗಿ ಬರ್ತಾರಾ ಅಥವಾ ಶವವಾಗಿ ಬರುತ್ತೆ ಅಂತ ಹೇಳುವಂಥ ಒಂದು ಹೆದರಿಕೆ. ಮನೆಯಲ್ಲಿರುವಂತಹ ಮುಗ್ಧ ಮಕ್ಕಳಿಗೆ ಹೆದರಿಕೆ ಏನಂತ ಹೇಳಿದ್ರೆ, ನನ್ನ ತಂದೆ ಮನೆಗೆ ನನಗೆ ಚಾಕ್ಲೇಟ್ ಇಟ್ಕೊಂಡು ಬರ್ತಾರಾ ಅಥವಾ ನನ್ನ ತಂದೆಯ ಮೈಯತ್ತು ನೋಡೋದಂತ ಹೇಳುವಂತಹ ಹೆದರಿಕೆಯಲ್ಲಿರುವಾಗ, dakshinakannada ಜಿಲ್ಲೆಯಲ್ಲಿ ಇನ್ನು ಯಾವತ್ತೂ ಕೂಡ ಆ ರೀತಿಯಾದಂಥ ಒಂದು ವಾತಾವರಣ ನಿರ್ಮಾಣ ಆಗಬಾರ್ದು. ಅದಕ್ಕೆ ಇಲ್ಲಿರುವಂತಹ ಜನರಿಗೆ ಕಾನ್ಫಿಡೆಂಟ್ ಅನ್ನು ಬಿಲ್ಡಪ್ ಮಾಡಲಿಕ್ಕಾಗಿದೆ Social Democratic Party of India ಈ ಪ್ರೊಟೆಸ್ಟ್ ಅನ್ನು ಹಮ್ಮಿಕೊಂಡದ್ದು.